Hi ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನಾವು ಈ ಸಕ್ಕರೆ ಜಿಲೇಬಿನ ತಿಂದಿರ್ತೀವಲ್ವ, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಸಕ್ಕರೆ ಹಾಕದೆ ಮೈದಾ ಹಿಟ್ಟು ಕೂಡ ಯೂಸ್ ಮಾಡದೆ ಕಲರ್ ಕೂಡ ಮಿಕ್ಸ್ ಮಾಡದೆ ಯಾವ ರೀತಿ ಜಿಲೇಬಿನ ಮಾಡೋದು ಅನ್ನೋದನ್ನು ನೋಡೋಣ. ತುಂಬ ಆರೋಗ್ಯಕರವಾಗಿರುವ ಜಿಲೇಬಿನ ಮಾಡೋಣ. ನಾನು ಒಂದು ಈ ರೀತಿ ಬೆಲ್ಲನ ತಗೊಂಡಿದ್ದೀನಿ. ಇದನ್ನು ನಿಮ್ಮ ಹತ್ರ ಯಾವ ಬೆಲ್ಲ ಇದೆಯೋ ಆ ಬೆಲ್ಲ ಕೂಡ ಯೂಸ್ ಮಾಡ್ಬೋದು. ನಾನು ಇದನ್ನು ಈ ರೀತಿ ಸಣ್ಣದಾಗಿ ಮಾಡಿ ಇವಾಗ ಇದರ ಪಾಕನ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಅದೇ ಕಪ್ಪನ್ನು ಯೂಸ್ ಮಾಡ್ತಾಯಿದ್ದೀನಿ ನೋಡಿ. ಅದೇ ಕಪ್ಪಿಂದ ನಾನು ಒಂದು ಕಪ್ಪಷ್ಟು ನೀರನ್ನು ಹಾಕಿ ಇದನ್ನು ಚೆನ್ನಾಗಿ ಕುದಿಯೋಕೆ ಇಡ್ತಾಯಿದ್ದೀನಿ. ಹಾಗೆ ಒಂದು ಸ್ವಲ್ಪ ಏಲಕ್ಕಿ ಕೂಡ ಹಾಕ್ತಾಯಿದ್ದೀನಿ. ಇದು ಒಂದು ಹತ್ತು ನಿಮಿಷನಾದರೂ ಚೆನ್ನಾಗಿ ಈ ಬೆಲ್ಲ ಪೂರ್ತಿ ಕರಗುವವರೆಗೂ ಚೆನ್ನಾಗಿ ಇದನ್ನು ಕುದಿಸಿ ನೋಡಿ ಯಾವ ರೀತಿ ಕುದೀತಾ ಇದೆ ಅಂತ. ಇದನ್ನು ಹತ್ತು ನಿಮಿಷನಾದರೂ ನೀವು ಲೋ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸಿ. ಇದು ಒಂದು ಸ್ವಲ್ಪ ಅಂಟು ಬರಬೇಕು ಅಷ್ಟೇ, ಬೆಲ್ಲಕ್ಕೆ ಪಾಕ ಏನು ಬರೋದು ಬೇಡ. ಈ ರೀತಿ ಒಂದು ಸ್ವಲ್ಪ ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಕು. ನೋಡಿ, ಈ ರೀತಿ ನಾನು ಚೆನ್ನಾಗಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಇವಾಗ ನಾನು ಗ್ಯಾಸ್ ಒಲೆನ ಆಫ್ ಮಾಡ್ಕೊಂಡ್ಬಿಟ್ಟು ಇದರಲ್ಲಿರೋ ಏನಾದರೂ ಕಸ ಕಡ್ಡಿ ಹೋಗಲಿ ಅಂತ ನಾನು ಇದರಿಂದ ನಾನು ಸೋಸ್ಕೊತಾ ಇದ್ದೀನಿ ಬೆಲ್ಲದ ಪಾಕನ ಒಂದು ಪಾತ್ರೆಗೆ. ತುಂಬಾ ಹೆಲ್ದಿಯಾಗಿ ಕ್ರಿಸ್ಪಿಯಾಗಿ ಮಾಡ್ಬೋದು, ಇನ್ಸ್ಟೆಂಟಾಗಿ ತಿಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಇದು. ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ಚೆನ್ನಾಗಿ ಸೋಸ್ಕೋಬೇಕು, ಅದರಲ್ಲಿರುವ ಕಸ ಕಡ್ಡಿ ಎಲ್ಲದು ಹೋಗುತ್ತೆ ಅಂತ. ಇದನ್ನು ಇವಾಗ ಒಂದು ಸ್ವಲ್ಪ ಹೊತ್ತು ಹಾಗೆ ಇಡೋಣ. ಬನ್ನಿ ಇವಾಗ Jilebi ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ನಾನೊಂದು ಬಟ್ಲೆಗೆ ಅದೇ ಏನು ಸಕ್ಕ ಬೆಲ್ಲ ತೊಗೊಂಡಿದ್ವಲ್ಲ ಅದೇ ಬಟ್ಲಿಂದ ನಾನು ಒಂದು ಕಪ್ಪಷ್ಟು ಗೋಧಿ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಮನೆಯಲ್ಲಿ ಯೂಸ್ ಮಾಡ್ತಾರೆ ಅಲ್ವಾ ಚಪಾತಿಗೆ, ಅದು ನಾನು ಮನೆಯಲ್ಲಿರುವ ಗೋಧಿ ಹಿಟ್ಟನ್ನು ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ನಾನು ಒಂದೆರಡು ಸ್ಪೂನಷ್ಟು ತುಪ್ಪನ ಹಾಕ್ಕೊತಾ ಇದ್ದೀನಿ ಮೆಲ್ಟ್ ಮಾಡಿ. ಹಾಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ತುಪ್ಪ ಎಲ್ಲ ಹಿಟ್ಟಿಗೂ ಮಿಕ್ಸ್ ಆಗಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೀವು ಬೇಕಾದರೆ ಕೈಲಿಂದ ಕೂಡ ನೀವು ಕಲಿಸ್ಕೋಬೋದು. ಹಾಗೆ ನಾನು ಇದಕ್ಕೆ ಒಂದು ಈನೋನ ಹಾಕ್ಕೊತಾ ಇದ್ದೀನಿ, ಈನೋ ಪಾಕಿಟ್ನ. ಈನೋ ಪಾಕಿಟ್ ಕೂಡ ಹಾಕಿದ ಮೇಲೆ ಇದನ್ನು ಚೆನ್ನಾಗಿ ಎಲ್ಲ ಹಿಟ್ಟಿಗೂ ಮಿಕ್ಸ್ ಆಗುವಂತೆ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ. ಹಾಗೆ ವಿಡಿಯೋಗೆ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ವಿಡಿಯೋಗೆ ಲೈಕ್ ಕೊಡಿ.
ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊತ ಗಂಟುಗಳು ಇಲ್ಲದೆ ಥರ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನನ್ನ ಮೊದಲನೇ ವಿಡಿಯೋದಲ್ಲಿ ನಾನು ಸಕ್ಕರೆ ಜಿಲೇಬಿನ ಯಾವ ರೀತಿ ಮಾಡೋದು ಅನ್ನೋದನ್ನು ಹೇಳಿಕೊಟ್ಟಿದ್ದೀನಿ. ಇವಾಗ ಹೆಲ್ದಿಯಾಗಿ ಈ Bellada jilebi ಕೂಡ ಇದೇ ರೀತಿ ನಾವು ಮಾಡಬಹುದು. ಇದು ಒಂಥರ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಆದರೆ ಇದನ್ನು ತಿನ್ನುವಾಗ ಇನ್ಸ್ಟೆಂಟಾಗಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ ಇದು. ಈ Bellada jilebi ಇದು ಕೂಡ ಟೇಸ್ಟ್ ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆ ನನ್ನ ವಿಡಿಯೋನ ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ನ ಆನ್ ಮಾಡ್ಕೊಳ್ಳಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ಈ ಬಜ್ಜಿ ಮಾಡೋಕ್ಕೆ ಹಿಟ್ಟು ಕಲಿಸ್ತಾರಲ್ವ, ಆ ರೀತಿ ಮಿಕ್ಸ್ ಮಾಡಬೇಕು ಇದನ್ನು. ಆದಷ್ಟು ತೆಳುವೂ ಇರಬಾರ್ದು, ಗಟ್ಟಿಯಾಗೂ ಇರಬಾರ್ದು. ನಿಮಗೆ Jilebi ಎಣ್ಣೆಯಲ್ಲಿ ಕರಿಯುವಾಗ ಗೊತ್ತಾಗುತ್ತೆ. ಜಾಸ್ತಿ ಏನಾದರೂ ತೆಳುವಾದರೆ ಹಿಟ್ಟನ್ನು ಇನ್ನೊಂದು ಸ್ವಲ್ಪ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳಿ. ಜಾಸ್ತಿ ಗಟ್ಟಿ ಆದರೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ಈ ರೀತಿ ಕಲಿಸ್ಕೊಳ್ಳಿ. ಒಂದು ಸರಿ ನೀವು ಎಣ್ಣೆಯಲ್ಲಿ ಟ್ರೈ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ. ಹಾಗೆ ಈ Jilebi ಮಾಡುವಾಗ ನಿಮಗೆ ಈ ಪೈಪಿಂಗ್ ಬ್ಯಾಗು ಹಾಗೆ ಈ ಬಾಟಲ್ ಕೂಡ ಇಲ್ಲ ಅಂದರೆ ನೀವು ಆಯಿಲ್ ಪಾಕಿಟು ಅಥವಾ ಈ ಹಾಲಿನ ಖಾಲಿಯಾಗಿರೋ ಪಾಕಿಟ್ ಕೂಡ ಯೂಸ್ ಮಾಡ್ಬೋದು. ನನ್ನ ಹತ್ರ ಪೈಪಿಂಗ್ ಬ್ಯಾಗ್ ಇದೆ ನೋಡಿ. ಇವಾಗ ಕರೆಕ್ಟಾಗಿ ಆಗಿದೆ. ಇವಾಗ ಹಿಟ್ಟು ಈ ರೀತಿ ಚೆನ್ನಾಗಿ ಒಂದು ಐದರಿಂದ ಹತ್ತು ನಿಮಿಷ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಯಾವುದೇ ಲಂಪ್ಸು ಇಲ್ಲದ ಹಾಗೆ. ಇವಾಗ ಪರ್ಫೆಕ್ಟಾಗಿ ಬಂದಿದೆ ಹಿಟ್ಟು. ನಾನು ಒಂದು ಈ ರೀತಿ ಪೈಪಿಂಗ್ ಬ್ಯಾಗ್ನ ತಗೊಂಡಿದ್ದೀನಿ. ನಾನು ಹೇಳುವ ಹಾಗೆ ಮೊದಲೇ ನೀವು ಯಾವ ಪಾಕೆಟ್ ಕೂಡ ಯೂಸ್ ಮಾಡ್ಬೋದು. ನೋಡಿ, ಈ ರೀತಿ ಪೈಪಿಂಗ್ ಬ್ಯಾಗ್ಗೆ ನಾನು ಒಂದು ಸಣ್ಣದಾಗಿ ಹೋಲ್ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಗ್ಲಾಸ್ಗೆ ಹಾಕಿ ಇದನ್ನು ತುಂಬೋಣ. ಇವಾಗ ಹೊಸ ರುಚಿ ತುಂಬಾ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ Bellada jilebi ಕೂಡ. ಈ Jilebi ಮಾಡುವಾಗ ನಿಮಗೆ ಎಣ್ಣೆಯಲ್ಲಿ ಕರಿಯುವಾಗ ಎಲ್ಲ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ಮೊದಲೇ ಸರಿ ಯಾರಿಗೂ ಕೂಡ ಪರ್ಫೆಕ್ಟಾಗಿ ಬರೋದಿಲ್ಲ. ಒಮ್ಮೆ ಎಣ್ಣೆಯಲ್ಲಿ ಕರಿಯುವಾಗ ಹಿಟ್ಟಿನ ಹದ ಹಾಗೆ ನೀವು ಈ ರೀತಿ ಪೈಪಿಂಗ್ ಬ್ಯಾಗ್ಗೆ ಹೋಲ್ ಮಾಡುವಾಗ ಸಣ್ಣದಾಗಿದೆಯೋ ಚಿಕ್ಕದಾಗಿದೆಯೋ ಅಂತ ಆವಾಗ ಕೂಡ ಗೊತ್ತಾಗೋದು. ಚಿಕ್ಕದಾದರೆ ಇನ್ನೊಂದು ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಟ್ಯಾಪ್ ಮಾಡಿ, ಏನಾದರೂ ಏರ್ ಬಬಲ್ಸ್ ಇದ್ದರೆ ಹೋಗುತ್ತೆ ಅಂತ. ಬನ್ನಿ, ಇವಾಗ ಎಣ್ಣೆ ನಾನು ಬಿಸಿ ಆಗೋಕೆ ಇಟ್ಟಿದ್ದೆ, ಎಣ್ಣೆ ಬಿಸಿಯಾಗಿದೆ. ಬನ್ನಿ Jilebi ಶೇಪ್ನ ಕೊಡೋಣ.
ಹಾಗೆ ನಮ್ಮ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅದನ್ನು ಕಾಮೆಂಟ್ನಲ್ಲಿ ಬರೆಯೋದನ್ನು ಮರಿಬೇಡಿ. ನೋಡಿ ಯಾವ ರೀತಿ ಕ್ರಿಸ್ಪಿಯಾಗಿ ಬಣ್ಣ ಬದಲಾಗ್ತಾ ಇದೆ ಅಂತ. ಆದಷ್ಟು ಇದು ಎಣ್ಣೆ ಕಾಯುವಾಗ ನೀವು ಈ ರೀತಿ Jilebi ಶೇಪ್ ಕೊಡುವಾಗ ಕಣಿ ಕಡಿಮೆ ಉರಿಯಲ್ಲಿ ಜಿಲೇಬಿನ ಕೊಡಿ. ಹಾಗೆ ಎಣ್ಣೆಯಲ್ಲಿ ಕಡಿಮೆ ಉರಿಯಲ್ಲಿ ಕರೀರಿ ಈ ರೀತಿ. ಇದನ್ನು ನೀವು ಹಿಂದೆಯೇ ನೀವು ಈ ಬೆಲ್ಲದ ಪಾಕದ ಜೊತೆ ಹಾಕಬೇಕು. ಆವಾಗ ಬೆಲ್ಲದ ಪಾಕ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಬೆಲ್ಲದ ಪಾಕ ಸ್ವಲ್ಪ ಬಿಸಿರಬೇಕು, ಜಾಸ್ತಿ ಬಿಸಿ ಇದ್ದರೆ ಈ ಜಿಲೇಬಿಗಳು ತುಂಬಾ ಮೆತ್ತಗಾಗ್ಬಿಡುತ್ತೆ. ಆದಷ್ಟು ಈ ಬೆಲ್ಲದ ಪಾಕ ತಣ್ಣಗಾಗಿರಬೇಕು. ನೋಡಿ ಯಾವ ರೀತಿ ಬಂದಿದೆ ಅಂತ ನಾನು ಮತ್ತೊಮ್ಮೆ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲನೇ ಸಾರಿ ನಿಮಗೆ ಈ ರೀತಿ Jilebi ಶೇಪು ಫಸ್ಟ್ ಸರಿಗೆ ಯಾರಿಗೂ ಕೂಡ ಚೆನ್ನಾಗಿ ಬರೋದಲ್ಲ, ನೆಕ್ಸ್ಟ್ ಸಾರಿ ತುಂಬಾ ಚೆನ್ನಾಗಿ ಬರುತ್ತೆ. ಆದಷ್ಟು ಈ ಬೆಲ್ಲದ ಪಾಕ ತಣ್ಣಗಾಗಿರಬೇಕು, ಸ್ವಲ್ಪ ಉಗುರು ಬೆಚ್ಚಿದ್ರೆ ಸಾಕು. ನೋಡಿ ಈ ರೀತಿ ಎಣ್ಣೆಯಲ್ಲಿ ಕರಿಯುವಾಗ ನಮಗೆ ಗೊತ್ತಾಗುತ್ತೆ ಕ್ರಿಸ್ಪಿ ಆಗಿದಾವೋ ಇಲ್ವೋ ಅಂತ. ಈ ರೀತಿ ಕ್ರಿಸ್ಪಿ ಆದಾಗ ಸ್ವಲ್ಪ ಗೋಲ್ಡನ್ ಕಲರ್ ಬಂದ ಮೇಲೆ ಈ ರೀತಿ ತೆಗೆದು ಹಿಂದೆಯೇ ಬೆಲ್ಲದ ಪಾಕದ ಮೇ ಜೊತೆ ಹಾಕಿಬಿಡಿ. ನೋಡಿ ಯಾವ ರೀತಿ ಕಲರು ಇಲ್ಲದೆ ಹಾಗೆ ಗೋಧಿ ಹಿಟ್ಟು ಸಕ್ಕರೆ ಕೂಡ ಯೂಸ್ ಮಾಡದೆ ಯಾವ ರೀತಿ ಹೆಲ್ದಿಯಾಗಿ Jilebi ಮಾಡೋದು ಅನ್ನೋದನ್ನು ತೋರಿಸಿದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡು ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. Thanks for watching.